ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಗಳು ಬರ್ತಾ ಇದೆ. ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ? ನಿಜವಾಗ್ಲೂ ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆಯಾ? ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ? ಎಷ್ಟು ಜನ ಫಲಾನುಭವಿಗಳಿಗೆ ಆಲ್ರೆಡಿ ಹಣ ಬಂದಿದೆ? ಅದ್ರ ಬಗ್ಗೆ ಅಪ್ಡೇಟ್ ವಿಡಿಯೋನ ಮಾಡಿ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಒಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಇದೆಯಾ ತಿಳಿಸ್ಕೊಡಿ, ಯಾವಾಗ ಬರಬಹುದು ಏನು ಅಂತ ಹೇಳ್ಬಿಟ್ಟು. ಹಾಗೆ ಪಿಂಚಣಿ ಹಣ ಏನಾದರೂ ಈ ತಿಂಗಳಿಂದ ಏನಾದರೂ ಜಾಸ್ತಿ ಆಗುತ್ತಾ, ಆಲ್ಮೋಸ್ಟ್ ಒಂದು ಆರು ತಿಂಗಳಿಂದನೂ ಕೂಡ ಜಾಸ್ತಿ ಆಗುತ್ತೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಈ ತಿಂಗಳು ಏನಾದರೂ ಜಾಸ್ತಿ ಬರುತ್ತಾ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಎರಡೂ ವಿಷಯದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳ್ಕೊಂಬಿಡೋಣ. ಇವಾಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಿಷ್ಟು ಜನ ವಿಡಿಯೋಗಳನ್ನ ಮಾಡಿದ್ರಲ್ಲ, ಅವ್ರ ಕಮೆಂಟಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ನಮಗೆ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಗಳು ಬರ್ತಾ ಇದೆ. ಸೊ ಅದ್ರ ಬಗ್ಗೆನೇ ಕೂಡ ಕೆಲವೊಂದಿಷ್ಟು ಜನಕ್ಕೆ ಓ ಬಿಡುಗಡೆ ಆಯಿತೋ ಏನೋ ಅಂತ ಹೇಳ್ಬಿಟ್ಟು ಡೌಟ್ಗಳಿರುತ್ತಲ್ವ, ಸೊ ಅದ್ರ ಬಗ್ಗೆ ಕೇಳ್ತಾ ಇದ್ರು, ಕಮೆಂಟನ್ನು ಮಾಡಿದ್ರು ನನ್ನ ವಿಡಿಯೋದಲ್ಲೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಯಿತಾ, ಜಮಾ ಪ್ರಾರಂಭ ಆಯಿತಾ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಇವು ವಿಡಿಯೋಗಳಲ್ಲಿ ಕಮೆಂಟ್ಗಳು ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ನಾನು ಕೂಡ ಒಂದಿಷ್ಟು ಜನ ಕಮೆಂಟ್ ಮಾಡಿರೋದನ್ನ ನೋಡಿದೆ, ಬಟ್ ಆದರೆ ಅವರು ಮತ್ತೆ ಯಾವ ಡಿಸ್ಟಿಕ್ಕು ಯಾವಾಗ ಬಂತು ಏನು ಅಂತ ಕೇಳಿದ್ರೆ ಯಾವುದೇ ರೀತಿಯಾಗಿ ರಿಪ್ಲೈನ ಮಾಡ್ತಾ ಇಲ್ಲ. ಸೊ ಫೇಕಾಗೂ ಕೂಡ ಕಮೆಂಟನ್ನು ಮಾಡಿರ್ತಾರೆ. ಇವಾಗ ಬಿಡುಗಡೆ ಆಗಿದೆ ಅಂತಂದರೆ ಒಬ್ಬರಿಗೆ ಇಬ್ರಿಗೆ ಅಷ್ಟೇ ಬಂದಿರಲ್ಲ, ಸ್ವಲ್ಪ ಜನಕ್ಕಾದರೂ ಕೂಡ ಬಿಡುಗಡೆ ಮಾಡಿರ್ತಾರೆ. ಇವಾಗ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಬರ್ತಾ ಇದ್ದಾರಲ್ವ, ಈಗ ಆಲ್ಮೋಸ್ಟ್ ಒಂದು ಎರಡು ಮೂರು ಕಂತಿಂದ. ಸೊ ಆ ರೀತಿಯಾಗಿ ಬಿಡುಗಡೆ ಮಾಡಿದ್ರು ಕೂಡ ಮೊದಲನೇ ಹಂತದಲ್ಲಿ ಒಂದು ಸ್ವಲ್ಪ ಜನಕ್ಕಾದರೂ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಒಂದು ಸ್ವಲ್ಪ ಜನಕ್ಕಾದರೂ ಹಣ ಬಂದಿರ್ತಾನೆ ಇರ್ತಿತ್ತು. ಬಟ್ ಈ ಅಲ್ಲಿ ಬೆಂಗಳೂರವರಾಗಲಿ ಬೇರೆ ಯಾವ ಡಿಸ್ಟಿಕ್ ಅವರು ಕೂಡ ಡಿಸ್ಟಿಕ್ಕನ್ನು ಮೆನ್ಷನ್ ಮಾಡಿ ಯಾರು ಕೂಡ ಕಮೆಂಟನ್ನು ಮಾಡಿಲ್ಲ, ನಮಗೆ ಈ ಜಿಲ್ಲೆಗೆ ಬಂದಿದೆ, ಇಷ್ಟು ಗಂಟೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇಪ್ಪತ್ತೆರಡನೇ ಕಂತಿನ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕ್ ಅಂತಲೇ ತಿಳ್ಕೊಳ್ಳಿ, ಯಾರು ಅದನ್ನು ನಂಬೋದಕ್ಕೆ ಹೋಗಬೇಡಿ. ಇವಾಗ ಇಪ್ಪತ್ತೆರಡನೇ ಕಂತಿನ ಹಣನ ಗೌರಿ ಗಣೇಶ ಹಬ್ಬ ಕೊಡ್ತೀವಿ ಅಂತಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು. ಬಟ್ ಆದರೆ ಗೌರಿ ಗಣೇಶ ಹಬ್ಬಕ್ಕೂ ಕೊಡಲಿಲ್ಲ. ಮತ್ತು ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದ ಸ್ಟೇಟ್ಮೆಂಟ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಮೀಡಿಯಾ ಮುಂದೆ ಕೊಟ್ಟಿಲ್ಲ. ಸೊ ಅದ್ರ ಬಗ್ಗೆ ಯಾವುದೂ ರಿಪ್ಲೈನೂ ಕೂಡ ಬರ್ತಾ ಇಲ್ಲ, ಯಾವಾಗ ಬಿಡುಗಡೆ ಮಾಡ್ತಾರೆ ಏನು ಎಂತು ಅಂತೇಳ್ಬಿಟ್ಟು. ಆಲ್ಮೋಸ್ಟ್ ಈ ವಾರದಲ್ಲಿ ಆಗ್ಬೋದು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ನ ಮಾಡಿದ್ದೀವಿ.
ಯಾಕಂದರೆ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂತೇಳಿ ತಿಳಿಸಿದ್ರಲ್ವಾ, ಸೊ ಅಷ್ಟರಲ್ಲಿ ಏನಾದರೂ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು ಅವತ್ತು ಬಿಡುಗಡೆ ಆಗಲಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಈ ವಾರದಲ್ಲಾದರೂ ಬರ್ಬೋದು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟನ್ನು ಮಾಡಿದ್ದೀವಿ ಅಷ್ಟೇ. ಬಟ್ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಬಂದಿಲ್ಲ. ಕಾಯ್ದು ನೋಡೋಣ, ಹೇಳೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್ ಇದೇ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಏನಾದರೂ ಸ್ಟೇಟ್ಮೆಂಟ್ ಕೊಡೋವರೆಗೂ ಕೂಡ ವೆಯ್ಟ್ ಮಾಡಿ ನೋಡೋಣ. ಸದ್ಯಕ್ಕಂತೂ ಇಪ್ಪತ್ತೆರಡನೇ ಕಂತಿನ ಹಣ ಯಾರಿಗೂ ಕೂಡ ಬಂದಿಲ್ಲ, ಬಿಡುಗಡೆನೇ ಇನ್ನೂ ಆಗಿಲ್ಲ. ಇನ್ ಕೇಸ್ ಬಿಡುಗಡೆ ಆದ್ರೂ ಕೂಡ ನಾನು ಮೊನ್ನೆ ವಿಡಿಯೋದಲ್ಲೂ ಕೂಡ ತಿಳಿಸಿದೆ, ವಿತ್ ಪ್ರೂಫ್ ಸಮೇತ ನಾನು ನಿಮ್ಮ ಮುಂದೆ ತೋರಿಸ್ತೀನಿ ಹಣ ಬಿಡುಗಡೆ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ತಿಳಿಸಿದ್ದೆ. ಸೊ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಅದೆಲ್ಲ ಫೇಕು, ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ಹಾಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ಆಲ್ರೆಡಿ ತಿಳಿಸ್ತಾನೆ ಇದ್ದಾರೆ, ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗಿದ್ದ ದಿನದಿಂದಲೂ ಕೂಡ ತಿಳಿಸ್ತಾ ಇದ್ದಾರೆ. ಇಪ್ಪತ್ತೆರಡು ಕೂಡ ಬಿಡುಗಡೆ ಆಗಿದೆ. ಇವತ್ತು ಈ ಹದಿನೈದು ಜಿಲ್ಲೆ ಬಂದಿದೆ, ಹದಿನೈದು ಜಿಲ್ಲೆಗೆ ಬರುತ್ತೆ, ನಾಡಿದ್ದು ಈ ಇಪ್ಪತ್ತು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು, ಯಾವ ಜಿಲ್ಲೆಗೂ ಕೂಡ ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಅವ್ರು ಇಪ್ಪತ್ತೊಂದು ಬಿಡುಗಡೆ ಆದಾಗಿಂದನೂ ಕೂಡ ಅದೇ ರೀತಿಯಾಗಿ ಹೇಳ್ಕೊತಾ ಬರ್ತಾ ಇದ್ದಾರೆ. ಬಟ್ ಬಿಡುಗಡೆ ಆಗಿರೋದು ಪ್ರೂಫ್ ಮಾತ್ರ ಯಾರು ಕೂಡ ತೋರಿಸ್ತಾ ಇಲ್ಲ. ಬಟ್ ಬಿಡುಗಡೆ ಆಗಿದೆ, ಜಮಾ ಆಗ್ತಾ ಇದೆ, ನಾಲ್ಕು ಸಾವಿರ ಒಟ್ಟೊಟ್ಟಿಗೆ ಬರ್ತಾ ಇದೆ, ಎರಡು ಸಾವಿರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದೆಲ್ಲ ನಂಬೋದಕ್ಕೆ ಹೋಗ್ಬೇಡಿ. ಬಿಡುಗಡೆ ಆದರೆ ಪ್ರೂಫ್ ಸಮೇತ ನಾನು ನಿಮ್ಮ ಮುಂದೆ ಖಂಡಿತವಾಗ್ಲೂ ತೋರಿಸ್ತೀನಿ, ಓಕೆನಾ? ತುಂಬ ಜನ ಕಾಯ್ತಾ ಇದ್ದಾರೆ, ಇವತ್ತು ಬರುತ್ತಾ, ನಾಳೆ ಬರುತ್ತಾ, ಯಾವಾಗ ಬರುತ್ತೆ, ನಮಗೆ ತುಂಬ ಹೆಲ್ಪ್ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು. ಬಟ್ ಸರ್ಕಾರ ಅದನ್ನು ಅರ್ಥ ಮಾಡಿಕೊಂಡು ಆದಷ್ಟು ಬೇಗ ಹಣನ ಹಾಕಬೇಕು ಅಷ್ಟೇ. ಕೊಡ್ತಾರೆ, ಬಟ್ ಅವ್ರ ಮನ್ಸಿಗೆ ಬಂದಾಗ ಕೊಡ್ತಾರೆ, ಯಾವಾಗ ಬೇಕೋ ಆವಾಗ ಕೊಡ್ತಾರೆ. ಇವಾಗ ಆಲ್ಮೋಸ್ಟ್ ನೋಡಿ ನಾಲ್ಕು ಕಂತನ ಕೊಡಬೇಕು. ಇವಾಗ ಆಗಸ್ಟ್ ತಿಂಗಳು ಕೂಡ ಮುಗೀತು, ಮತ್ತು ಇವಾಗ ನಾಲ್ಕು ತಿಂಗಳ ಹಣ ಪೆಂಡಿಂಗ್ ಆಯಿತು. ಬಟ್ ಆದರೆ ಅವರ ಲೆಕ್ಕದ ಪ್ರಕಾರ ಇವಾಗ ಎರಡು ಕಂತು ಮಾತ್ರನೇ, ಆಗಸ್ಟಲ್ಲಿ ಒಂದು ಕಂತಿದೆ ಅಂತ ಹೇಳ್ತಾ ಇದ್ರು. ಇವಾಗ ಆಗಸ್ಟ್ ಮುಗ್ದಿರೋದ್ರಿಂದ ಇವಾಗ ಮತ್ತೆ ಎರಡು ಕಂತು ಅವ್ರ ಪ್ರಕಾರ, ನಮ್ಮ ಪ್ರಕಾರ ನಾಲ್ಕು ಕಂತಾಗಿರುವಂಥದ್ದು. ಸೊ ಈ ರೀತಿ ಮಿಸ್ಟೇಕ್ಗಳಾಗ್ತವೆ, ಒಂದು ಎರಡು ಕಂತುಗಳು ಬಿಟ್ಟಾಕ್ಬಿಡ್ತಾರೆ. ಸೊ ಈ ರೀತಿ ಎಲ್ಲ ಆಗುತ್ತೆ. ಸೊ ಅದಕ್ಕೆ ಏನಂತಂದರೆ ಆ ಸರ್ಕಾರದವರು ಪ್ರತಿ ತಿಂಗಳು ಕರೆಕ್ಟಾಗಿ ಕೊಡ್ತಾ ಹೋದರೆ ಯಾವುದೇ ರೀತಿ ತೊಂದರೆನೂ ಕೂಡ ಆಗಲ್ಲ, ಯಾವ ಮಿಸ್ಟೇಕು ಆಗಲ್ಲ, ಯಾವ ತಿಂಗಳು ಕೂಡ ಎಗರಿಸೋಕ್ಕಾಗಲ್ಲ, ಕರೆಕ್ಟಾಗಿ ತಿಂಗಳ ತಿಂಗಳ ಬರ್ತಾ ಹೋಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಜನಗಳು ಕೂಡ ಅಷ್ಟು ಕೇಳ್ಕೊತಾ ಇದ್ದಾರೆ ಸರ್ಕಾರಕ್ಕೆ, ಎಲ್ಲ ಯೂಟ್ಯೂಬ್ ಚಾನಲ್ಗಳು ಕೂಡ ಅಷ್ಟು ತಿಳಿಸ್ತಾ ಇದ್ದಾರೆ. ಬಟ್ ಆದರೆ ಸರ್ಕಾರ ಅವ್ರು ಯಾವಾಗ ಹಾಕಬೇಕೋ ಆವಾಗಲೇ ಹಾಕುವಂಥದ್ದು. ಕಾಯ್ದು ನೋಡೋಣ ಯಾವಾಗ ಬರುತ್ತೆ, ಏನಾದರೂ ನೆಕ್ಸ್ಟ್ ಸ್ಟೇಟ್ಮೆಂಟ್ ಕೊಡ್ತಾರಾ ಅಂತೇಳ್ಬಿಟ್ಟು, ಓಕೆನಾ? ನಾನು ಕೂಡ ಪ್ರತಿದಿನ ವೀಡಿಯೋ ಮಾಡಿ ತಿಳಿಸ್ಬೋದು, ಇವತ್ತು ಬಿಡುಗಡೆ ಆಗಿದೆ, ಇವತ್ತು ಹತ್ತು ಜಿಲ್ಲೆಗೆ ಬಂದಿದೆ, ನಾಳೆ ಹದಿನೈದು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಆ ರೀತಿ ಜನಗಳಿಗೆ ಫೇಕ್ ನ್ಯೂಸ್ ಕೊಡೋದ್ರಿಂದ ಆ ನಂಬಿಕೆನ ಕೂಡ ಕಳ್ಕೊಬೇಕಾಗುತ್ತೆ. ಯಾರು ಕೂಡ ಆ ಚಾನಲ್ನ ಇಷ್ಟಪಟ್ಟು ನೋಡೋದಿಲ್ಲ. ಸೊ ಹಾಗಾಗಿ ಬಿಡುಗಡೆ ಆಗಿಲ್ಲ ಅಂದ್ರೂ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ತಾ ಇಲ್ಲ, ಓಕೆನಾ? ಬಿಡುಗಡೆ ಆಗಿದ್ದ ದಿನನೇ ನಾನು ಬಿಡುಗಡೆ ಆಗಿದೆ ಅಂತೇಳಿ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಇದಿಷ್ಟು ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಆಲ್ರೆಡಿ ಇವತ್ತು ಬೆಳಗ್ಗೆಯಿಂದ ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿ ಖಾತೆಗಳಿಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಯಾರೆಲ್ಲ ಪಿಂಚನ್ನ ಪಡ್ಕೊತಾ ಇದ್ದೀರಾ ಅವರ ನಿಮ್ಮ ಅಕೌಂಟ್ಗಳನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇವತ್ತು ಬಂದಿಲ್ಲ ಅಂತಂದ್ರೂ ಕೂಡ ಇನ್ನು ಇವತ್ತು, ನಾಳೆ, ನಾಡಿದ್ದು ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಇದು ಕೂಡ ಅಷ್ಟೇ, ಪಿಂಚನ್ ಹಣನೂ ಕೂಡ ಬಿಡುಗಡೆ ಆಗಿದ ತಕ್ಷಣ ಎಲ್ರಿಗೂ ಕೂಡ ಬರಲ್ಲ, ಅದು ಬರೋದಕ್ಕೂ ಕೂಡ ಟೈಮನ್ನು ತಗೊಳುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ, ಓಕೆನಾ? ಇವತ್ತು ಆಲ್ಮೋಸ್ಟ್ ಬಿಡುಗಡೆ ತುಂಬ ಜನಕ್ಕೆ ಬಂದಿದೆ, ಒಂದಿಷ್ಟು ಜನ ಕಮೆಂಟನ್ನು ಮಾಡಿದ್ದಾರೆ ಆ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ನಿಮ್ಮ ಅಕೌಂಟ್ಗಳನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಬಂದಿದೆಯಲ್ವ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಹಾಗೆ ಪಿಂಚಣಿ ಹಣ ಏನಾದರೂ ಹೆಚ್ಚಿಗೆ ಆಗಿದೆಯಾ? ಈಗ ಆಲ್ಮೋಸ್ಟ್ ಒಂದು ಐದಾರು ತಿಂಗಳಿಂದನೂ ಕೂಡ ಹೆಚ್ಚಿಗೆ ಆಗುತ್ತೆ ಆಗುತ್ತೆ ಅಂತಲೇ ತಿಳಿಸ್ತಾ ಇದ್ದಾರಲ್ಲ, ಈ ತಿಂಗಳು ಏನಾದರೂ ಹೆಚ್ಚಿಗೆ ಆಗಿದೆಯಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಈ ತಿಂಗಳು ಕೂಡ ಏನೂ ಕೂಡ ಹೆಚ್ಚಿಗೆ ಆಗಿಲ್ಲ. ಮೊದಲು ಹಿಂದಿನ ತಿಂಗಳುಗಳಲ್ಲೆಲ್ಲ ಎಷ್ಟು ಬರ್ತಾ ಇತ್ತೋ ಅಷ್ಟೇ ಬರ್ತಾ ಇದೆ. ಸೊ ಏನಾದರೂ ಹೆಚ್ಚಿಗೆ ಆಯಿತು ಅಂತಂದ್ರೂ ಕೂಡ ಮಾಡ್ತೀವಿ, ಈ ತಿಂಗಳಿಂದನೇ ಮಾಡ್ತೀವಿ ಅಂತಲೂ ಕೂಡ ಅಫಿಷಿಯಲಾಗಿ ಸರ್ಕಾರದಿಂದನೇ ಅನೌನ್ಸ್ ಮಾಡ್ತಾರೆ. ಸೊ ಸದ್ಯಕ್ಕಂತೂ ಏನೂ ಕೂಡ ಹೆಚ್ಚಿಗೆ ಆಗಿಲ್ಲ, ಪ್ರತಿ ತಿಂಗಳು ಎಷ್ಟು ಬರ್ತಾ ಇತ್ತೋ ಅಷ್ಟೇ ಬರ್ತಾ ಇದೆ. ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಬಿಡುಗಡೆ ಅಂತೂ ಆಗಿದೆ ಇವತ್ತು, ಎಲ್ರಿಗೂ ಬರೋ ಅಷ್ಟರಲ್ಲಿ ತುಂಬಾ ಟೈಮ್ ತಗೊಳುತ್ತೆ, ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.